ನೀವೇ ಮಾತಾಡಿ.
ಹಾಂ, ಕರ್ಣ ಅವ್ರದ್ದು ಡಿಮ್ಯಾಂಡ್ ಏನಿದೆ, ಕರ್ಣ ಅವ್ರದ್ದು ಅವರ ಕುಟುಂಬದ ಬೇಡಿಕೆ ಏನಿದೆ ಅಂತಂದರೆ, ನಮಗೆ ಸರ್ಕಾರದಿಂದ ಯಾವುದೇ ರೀತಿ ಸಹಾಯ ಬೇಡ, ನಮಗೆ ಇಲ್ಲಾಗಿರುವಂಥ ಅನ್ಯಾಯ, ನಾನು ಗೋವುಗಳನ್ನು ಇವತ್ತಲ್ಲ, ನಮ್ಮ ತಾ ತಾತ ಮುತ್ತಾತರ ಕಾಲದಿಂದನೂ ಕೂಡ ಗೋವುಗಳನ್ನೇ ಸಾಕಿ ಅದರಿಂದ ಬದುಕ್ದಂಥ ನಾನು. ಅದರಿಂದ ನನಗೆ ಹಣನೂ ಬೇಡ, ಸರ್ಕಾರ ಸಹಾಯನೂ ಬೇಡ. ಆದರೆ ಯಾರು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಇನ್ನು ಮುಂದೆ ಆ ಥರದ ಘಟನೆಗಳು ಕರ್ನಾಟಕದಲ್ಲಿ ನಡಿಬಾರ್ದು. ಆ ದೃಷ್ಟಿಯಿಂದ ಅವರು ಮಾಡ್ತಾ ಇದ್ದಾರೆ ಅಷ್ಟೇ. ಯಾರೋ ಕ ಅವರು ಸರ್ಕಾರದ ಸಹಾಯ ಅವ್ರಿಗೇನು ಬೇಕಾಗಿಲ್ಲ, ಅವ್ರ ಸ್ವಂತ ದುಡಿಯೋಂಥ ಶಕ್ತಿ ಇದೆ ಅವ್ರಿಗೆ. ನಾವು ಕೂಡ ಈಗ ಹಣ ಕೊಟ್ಟಿರೋದು ಗೋವುಗಳನ್ನು ತೆಗೆದುಕೊಳ್ಳೋಕ್ಕೆಲ್ಲ ಕೊಟ್ಟಿರೋದು. ಆ ಹಸು ಏನಿದೆ ಈಗ, ಹಸು ಎರಡು ಹಸುಗಳು ಇನ್ನು ಜೀವನ ಪೂರ್ತಿ ಅದು ಹಾಲು ಕರೆಯುವಂಥದ್ದು ಡೌಟು. ಆ ದೃಷ್ಟಿಯಿಂದ ಜೀವನ ಪೂರ್ತಿ ಅದನ್ನು ಸಾಕುವಂಥ ಜವಾಬ್ದಾರಿ ಕರ್ಣನ ಮೇಲೆ ಇದೆ. ಪಾಪ ಬಡವ ಇದ್ದಾನೆ, ಅದಕ್ಕೆ ಅದು ಸಾಕೋ ಅಂಥದಕ್ಕೆ ಆ ಹಸುಗಳು ಆ ಗಾಯ ಆಗಿರೋದು, ಆ ಹಸುವಿನ ಮ ತೊಟ್ಟುಗಳನ್ನು ಕ ಕೆಚ್ಚಲನ್ನು ಕಡ್ದಿರೋದು, ಇದೆಲ್ಲ ಮೆಡಿಸನ್ಸು ಏನೇನು ಬೇಕಾಗಿದೆ ಅದಕ್ಕೆಲ್ಲ ನಾವು ಒಂದು ಲಕ್ಷ ರೂಪಾಯಿ ನಮ್ಮ ನನ್ನ ಕಡೆಯಿಂದ ನಾನು ಕೊಟ್ಟಿದ್ದೀನಿ. ಆದರೆ ನಮ್ಮ ಡಿಮ್ಯಾಂಡ್ ಏನಿದೆ, ಇದರಲ್ಲಿ ಸರಿಯಾದಂಥ ತನಿಖೆ ಆಗಬೇಕು. ಇದನ್ನು ಎಲ್ಲೋ ಒಂದು ಕಡೆ ನೋಡಿ, ನೀವೇ ಯಾರಾದರೂ ಈಗ ಸಿ ಟಿ ರವಿಯನ್ನು ಕರ್ಕೊಂಡೋಗಿ ಅರೆಸ್ಟ್ ಮಾಡಿದ ತಕ್ಷಣ ಕಬ್ಬಿನ ಗದ್ದೆಯಲ್ಲಿ ಇಡ್ತೀರಾ, ಹಾಂ ಫಾರೆಸ್ಟಲ್ಲಿ ತಗೊಂಡೋಗಿ ಇಡ್ತೀರಾ, ಕೊಯ್ರಿ ಕಾರಿಯಲ್ಲಿ ತಗೊಂಡೋಗಿ ಇಡ್ತೀರಾ? ಇವನ್ನ ಅರೆಸ್ಟ್ ಮಾಡ್ತಾರೆ, ಅರ್ಧ ಗಂಟೆಗೆ ತೊಗೊಂಡೋಗಿ ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡಿ ಹನ್ನೆರಡು ದಿನ ಜೈಲಿಗೆ ಕಳಿಸ್ಬಿಡ್ತಾರೆ. ಎನ್ಕ್ವೈರಿ ಏನು ಮಾಡ್ತಾರೆ ಅವಾಗ? ಬೇ ಈಗ ಬೇರೆಯವ್ರನ್ನೆಲ್ಲರನ್ನೂ ನೀವು ಈಗ ಏನೇನು ಕೇಸ್ಗಳಾಗಿದೆಯಲ್ಲ, ಏ ಬೇರೆ ಬೇರೆ ಕೇಸ್ಗಳಾಗಿದೆ, ಆ ಸಂದರ್ಭದಲ್ಲಿ ಏನು ಅರ್ಜಿಗಳ ಮೇಲೆ ಅರ್ಜಿ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಹಾಕ್ಬಿಟ್ಟು ಪೊಲೀಸ್ ಕಸ್ಟಡಿಗೆ ಕೇಳ್ತಾರೆ. ಇಲ್ಲಿ ಕೇಳೇ ಇಲ್ಲ. ಪೊಲೀಸ್ ಇಲಾಖೆ ಕಸ್ಟಡಿಗೆ ಕೇಳಬೇಕಾಯ್ತು, ಏನು ಅವನ್ನ ತನಿಖೆ ಮಾಡೋಕ್ಕೆ ಕಸ್ಟಡಿಗೆ ಕೇಳಿಲ್ಲ. ಅಂದರೆ ಎಷ್ಟು ಜಾಣರಿದ್ದಾರೆ, ಹಾಂ ಹಾಂ ಎಷ್ಟು ಜಾಣರು. ನಮ್ಮ ಕಮಿಷನರ್ ಇಲ್ಲೇ ಇದ್ದಾರೆ, ನಮ್ಮ ಹಳೆ ಕಮಿಷನರು. ಹಾಂ, ಎಷ್ಟು ಜಾಣರಿದ್ದಾರೆ,
ನೀವು ಹೇಳ್ತಿದ್ದಂಗೆ ಭಾಸ್ಕರ್ ರಾವ್ ಸರ್ಗೆಲ್ಲ ಅರ್ಥ ಆಗೋಯ್ತು ಸರ್.
ಹಾಂ ಜಾ ಎಷ್ಟು ಜಾಣರಿದ್ದಾರೆ ನೋಡಿ. ಅದನ್ನು ಮುಚ್ಚಾಕುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದು ಒಳ್ಳೆಯದಲ್ಲ. ನಾನು ಸಿದ್ದರಾಮಯ್ಯನವ್ರಿಗೆ ಒಬ್ಬ ಮುಖ್ಯಮಂತ್ರಿಯಾಗಿ ನೀವು ಒಂದು ಪಕ್ಷದ ವೋಟ್ ಬ್ಯಾಂಕಾಗಿ ಮಾಡಬೇಡಿ. ಇತಿಹಾಸದ ದಾಖಲೆಗಳಲ್ಲಿ ಯಾರು ಮುಖ್ಯಮಂತ್ರಿಗಳಿದ್ದರು, ರಾಮಕೃಷ್ಣ ಹೆಗಡೆ ಇದ್ದರು, ಕೆಂಗಲ್ ಹನುಮಂತಯ್ಯನವರಿದ್ದರು, ಎಂತೆಂಥ ಮುಖ್ಯಮಂತ್ರಿಗಳು ನಾವು ನೋಡಿದ್ದೀರಿ. ನೀವು ಕೂಡ ಈ ಕೆಟ್ಟ ಪರಂಪರೆಯನ್ನು ಹಾಕಿ ಹೋಗೋ ಕಾಲದಲ್ಲಿ ನೀವು ಔಟ್ ಗೋಯಿಂಗ್ ಸಿ ಎಮ್ ನೆನ್ನೆನೇ ಹೇಳ್ಬಿಟ್ಟಿದ್ದೀರ ನೀವು, ಏನಂತ ತ್ಯಾಗ ಮಾಡಬೇಕು ಅಂತ. ಆ ತ್ಯಾಗ ಮಾಡೋಕೆ ಮುಂಚೆ ಈ ಗೋವುಗಳಿಗೋಸ್ಕರ ನಿಮ್ಮ ಒಂದು ಸ್ವಲ್ಪ ಚೂ ಒಂಚೂರು ತ್ಯಾಗ ಮಾಡಿ. ಯಾಕಂದರೆ ನಿಮ್ಗೆ ಇಡೀ ಜೀವನ ಹಾಲು ಕೊಟ್ಟಂಥದ್ದು. ನಿಮ್ಮ ಮನೆಯಲ್ಲಿ ನಿಮ್ಮ ತಾಯಿಗೆ ಹೇಗೆ ಹಾಲು ಕೊಟ್ಟರೋ ಅದೇ ರೀತಿ ನಿಮ್ಮ ಜೀವನ ಪೂರ್ತಿ ಹಾಲು ಕೊಟ್ಟಂಥ ಒಂದು ಪ್ರಾಣಿ ಇದು.
ಗೋವು ದೇವತೆ, ಇದಕ್ಕೆ ಮೋಸ ಮಾಡಿ ಹೋಗಬೇಡಿ, ಹೋಗೋವಾಗ ಎಕ್ಸಿಟ್ ಆಗೋವಾಗ ನ್ಯಾಯ ಕೊಟ್ಟು ಹೋಗಿ ಅಂತೇಳಿ ನಾನು ಮುಖ್ಯಮಂತ್ರಿಗೆ ಆಗ್ರಹವನ್ನು ಮಾಡ್ತಾಯಿದ್ದೀನಿ.
ಸರ್, ಇದನ್ನು ಹೊರತುಪಡಿಸಿ ನಿನ್ನೆ ದಿನ ಡಿ ಕೆ ಶಿವಕುಮಾರ್ ಅಬ್ಬರಿಸಿದ್ದಾರೆ. ನೆಕ್ಸ್ಟ್ ಎಲೆಕ್ಷನ್ ನಾವೇ ಬರ್ತೀವಿ, ಆ ತಂತ್ರಗಾರಿಕೆ ಎಲ್ಲ ನಮ್ಗೆ ಗೊತ್ತಿದೆ, ನೀವೆಲ್ಲ ಸಪೋರ್ಟಾಗಿ ನಿಲ್ಬೇಕು ಅನ್ನೋ ಮಾತನ್ನ ಹೇಳಿದ್ದಾರೆ.
ಆಮೇಲೆ ಸುರ್ಜೇವಾಲಾ ಸೂಚನೆ ಕೊಟ್ಟಿರುವಂಥದ್ದು.
ಮತ್ತು ಸುರ್ಜೇವಾಲ ಸೂಚನೆ ಕೊಟ್ಟಿದ್ದಾರೆ, ಬಿಜೆಪಿ ಬಗ್ಗೆ ಮಾತಾಡಿ, ನಮ್ಮ ಪಾರ್ಟಿ ಬಗ್ಗೆ ಮಾತಾಡಬೇಡಿ ಅಂತ. ಮತ್ತೆ ಮುಖ್ಯಮಂತ್ರಿಗಳು ತ್ಯಾಗದ ಮಾತಾಡಿದ್ದಾರೆ.
ನಾನು ನಿನ್ನೆನೇ ಹೇಳಿದೆ, ಕಾಂಗ್ರೆಸ್ ಅವರು ಒಡೆದ ಮನೆ, ಸಿದ್ದರಾಮಯ್ಯರು ಡಿ ಕೆ ಶಿವಕುಮಾರ್ ಹೇಳಿದ ನೆಕ್ಸ್ಟು ನಾವೇ ಬರ್ತೀರಿ ಅಂತ. ನೆಕ್ಸ್ಟು ಅವರೇ ಬರಂಗಿದ್ರೆ ಈಗ ಕುರ್ಚಿಗೆ ಯಾಕೆ ಕಿತ್ತಾಡ್ತಾ ಇದ್ದೀರಾ ಸ್ವಾಮಿ? ಕಿತ್ತಾಡಬೇಡಿ, ಬಿಟ್ಬಿಡಿ. ನೆಕ್ಸ್ಟು ನೀವೇ ಬರಂಗಿದ್ರೆ ಕುರ್ಚಿಗೆ ಯಾಕೆ ಕಿತ್ತಾಡ್ತಾ ಇದ್ದೀರಾ, ಹೊಡೆದಾಡ್ತಾ ಇದ್ದೀರಲ್ಲ. ನನಗೇನು ಭಯ ಅಂತ ಹೇಳಿದ್ರೆ ಸಿ ಎಮ್ ಕುರ್ಚಿ ಎಲ್ಲಿ ಕಾಲುಗಳೆಲ್ಲ ಕಿತ್ತಾಕ್ಬಿಡ್ತಿರೋ ಅಂತ. ಇರೋ ನಾಲ್ಕು ಕಾಲು, ಆ ನಾಲ್ಕು ಕಾಲೂ ಸಿದ್ದರಾಮಯ್ಯ ಒಂದು ಕಡೆ, ಡಿ ಕೆ ಒಂದು ಕಡೆ, ಪರಮೇಶ್ವರ್ ಒಂದು ಕಡೆ, ಜಾರಕಿಹೊಳಿ ಕಡೆ ನಾಲ್ಕು ಕಾಲು ಎಳೆದ್ರೆ ಆ ಸಿ ಎಮ್ ಕುರ್ಚಿ ಕಾಲುಗಳು ಹೊರ್ಟೋಗ್ಬಿಡ್ತತೆ. ಮುಂದೆ ಬರೋ ಸರ್ಕಾರಕ್ಕೆ ಆ ಕುರ್ಚಿ ಮಾಡಿಸೋದೇ ದೊಡ್ಡ ಸಮಸ್ಯೆ ಆಗೋತತೆ. ಅದರಿಂದ ನೀವು ಮುಂದೆ ಬರಂಗಿದ್ರೆ ಇವಾಗ ಯಾಕೆ ಜಗಳ ಆಡ್ತಾ ಇದ್ದೀರಾ? ನಿಮ್ಮ ಜಗಳ ಆಡ್ತಾ ಇರೋದ್ರ ಅರ್ಥ ಏನು ಅಂದರೆ ಮುಂದೆ ನಾವು ಬರಲ್ಲ, ಈಗಲೇ ಏನಿದ್ರು ಮುಖ್ಯಮಂತ್ರಿ ಪದವಿಯನ್ನು ಒದ್ದು ಕಿತ್ಕೊಬೇಕು. ನಾನು ಹೇಳಿದ್ದಲ್ಲ, ಅವ್ರು ಹೇಳಿದ್ದು ಒದ್ದು ಕಿತ್ಕೊಂತೀನಿ ಅಂತ, ಒದ್ದು ಕಿತ್ಕೊಂತಾರಷ್ಟೇ. ಅದರಿಂದ ಕಾಂಗ್ರೆಸ್ಸು ಇನ್ನು ಕರ್ನಾಟಕದಲ್ಲಿ ಮುಗಿದ ಕತೆ. ಕರ್ನಾಟಕದಲ್ಲಿ ಇನ್ಯಾವತ್ತೂ ಕೂಡ ಜನ ಕಾಂಗ್ರೆಸ್ಸನ್ನು ಆಯ್ಕೆ ಮಾಡಲ್ಲ, ಆ ಪರಿಸ್ಥಿತಿ ಹೋಗಿದೆ ಕಾಂಗ್ರೆಸ್.
ಕೊನೆ ಪ್ರಶ್ನೆ ಸರ್, ಬೆಳಗಾವಿ ರಾಜಕಾರಣ ಮತ್ತೆ ಪರಿಣಾಮ ಬೀರುತ್ತಾ? ನಿನ್ನೆ ದಿನ ಸಭೆಯಲ್ಲಿ ಆ, ಜಾರಕಿಹೊಳಿ ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ನಡುವೆ ಒಂದು ಮನಸ್ತಾಪ ಜಟಾಪಟಿ ಆಗಿದೆ.
ಹಿಂದೆನೂ ಕೂಡ ಬೆಳಗಾವಿಯಲ್ಲೇ ಆದ ಬೆಳಗಾವಿ ಇಂದನೇ ಶುರುವಾಗಿದ್ದು ಏನು ಮೈತ್ರಿ ಸರ್ಕಾರ, ಕುಮಾರಸ್ವಾಮಿಯವರ ಸರ್ಕಾರ ಬಿದ್ದಿದ್ದು ಬೆಳಗಾವಿಯಿಂದನೇ. ಈ ಕಾಂಗ್ರೆಸ್ ಸರ್ಕಾರನೂ ಬೆಳಗಾವಿಯಿಂದನೇ ಮುಳುಗಿ ಸರ್ವನಾಶ ಆಗಿ ಹೊರಟೋತತೆ.
Thank you.